ಶಿವಯೋಗಿ ಬಂದಿಹನು, ಶಿವಧರ್ಮ ಹರಡಿಹನು. ಶಿವಯೋಗಿ ಬಂದಿಹನು, ಶಿವಧರ್ಮ ಹರಡಿಹನು. ಶ್ರೀ ಸಿದ್ಧಲಿಂಗ ಯೋಗಿ ತುಂಗ ಧರೆಗೆ ಬಂದಿಹನು, ಸ್ವಾಮಿ ಲೀಲೆ ತೋರಿಹನು.
ನಡೆದಾಡು ಪರಶಿವನು ಲಿಂಗಯ್ಯನು, ವರ ನೀಡು ಕರುಣಾಳು ಮಹಾಶರಣನು.
ಶಿವಯೋಗಿ ಬಂದಿಹನು, ಶಿವಧರ್ಮ ಹರಡಿಹನು. ಶಿವಯೋಗಿ ಬಂದಿಹನು. ನುಡಿಯಲ್ಲಿ ಶಿವಮಂತ್ರ, ನಡೆಯಲ್ಲಿ ಶಿವಸೂತ್ರ. ನುಡಿಯಲ್ಲಿ ಶಿವಮಂತ್ರ, ಸ್ವಾಮಿಯ ನಡೆಯಲ್ಲಿ ಶಿವಸೂತ್ರ. ಷಟ್ಸ್ಥಲ ಮೂರ್ತಿ ಶಿವ ಸಂಕೀರ್ತಿ ಗುರು ಇವನು ಮಹಾಲಿಂಗ. ಸರ್ವಾಂಗಲಿಂಗ ದುರಿತ ಭಂಗ ಮಹಾಶರಣ ಸಿದ್ಧಲಿಂಗ. ಶಿವಲಿಂಗ ಧಿರಿಮೆ ಶಿವ ಪೂಜೆ ಮಹಿಮೆ ಸಾರಲು ತಾ ಬಂದನು ಶಿವನಂಶ ಲಿಂಗಯ್ಯನು.
ಶಿವನಿರುವ ದೇಗುಲವು ಗುರು.
ಸಿದ್ಧಗಂಗಾ ಗುರು ಪರಂಪರೆಯನ್ನು ಭಕ್ತಿಯಿಂದ ಸ್ಮರಿಸುತ್ತಾ, ಪ್ರಾತಸ್ಮರಣೀಯರು ಮಹಾಲಿಂಗದಳರಾದ ಪರಮಪೂಜ್ಯ ಶಿವಕುಮಾರ ಮಹಾಶಿವಯೋಗಿಗಳವರ ಸರ್ವಾಂಗಲಿಂಗ ಚೇತನವನ್ನು ನೆನೆದು, ನಮ್ಮ ಮಾತೃಹೃದಯಗಳು ಮಾರ್ಗದರ್ಶಕರಾದ ಪೂಜ್ಯ ಗುರುದೇವರ ಪಾದಾರವಿಂದಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ, ಈ ಒಂದು ಪವಿತ್ರವಾಗಿರುವಂತಹ ಶುಭ ಸಂದರ್ಭದಲ್ಲಿ ಆಸೀನರಾಗಿರ್ತಕ್ಕಂಥ ಎಂ ಸೂಗೂರಿನ ಎಲ್ಲ ಗಣ್ಯರೇ, ಎಲ್ಲ ಸದ್ಭಕ್ತ ಸಂಕುಲವೇ, ಮಾತೆಯರೇ, ಪ್ರೀತಿಯ ಮಕ್ಕಳೇ, ನಮಗೆಲ್ಲ ಈ ಭಾಗದಲ್ಲಿ ಅತ್ಯಂತ ಹೆಚ್ಚು ಪ್ರಭಾವವನ್ನು ಬೀರಿರುವಂತಹ ಶಿವಯೋಗಿಗಳು ಅಂದರೆ ನಮ್ಮ ಪರಮ ಪೂಜ್ಯ ಶಿವಕುಮಾರ ಮಹಾಶಿವಯೋಗಿಗಳು. ಅವರ ಬದುಕನ್ನು ಅತ್ಯಂತ ಹೆಚ್ಚು ಪ್ರೇರಣೆಗೊಳಿಸಿದಂತಹ ತತ್ವ ಯಾವುದು ಅಂದರೆ 12ನೇ ಶತಮಾನದ ಶಿವಶರಣರ ಒಂದು ತತ್ವ ಅಂತಕ್ಕಂಥ. ಅದೆಲ್ಲ ನಿಮಗೆ ಗೊತ್ತಿರುವಂಥ ವಿಚಾರ ಅಂತ ನಾನು ಭಾವಿಸಿದ್ದೇನೆ. ಬಸವಾದಿ ಶಿವಶರಣರು ಕೊಟ್ಟಂಥ ಎರಡು ಶ್ರೇಷ್ಠ ತತ್ವಗಳಲ್ಲಿ ಒಂದು ಕಾಯಕ ಮತ್ತೆ ದಾಸೋಹ ಅಂತಕ್ಕಂಥದ್ದು. ಕಾಯಕ ಅಂದರೆ ತನು ಮನ ಭಾವವನ್ನು ಬಳಲಿಸಿ ಸತ್ಯಶುದ್ಧವಾಗಿ ಮಾಡುವಂಥ ಕೆಲಸವನ್ನ ಕಾಯಕ ಅಂತ ಕರಿತೀವಿ.
ಸೌಂಡ್ ಸಿಸ್ಟಮ್ ಈ ಕಡೆ ತಿರ್ಸಿ.
ಅದು ತನ್ನ ಬೆವರಿನ ದುಡಿಮೆಯಿಂದ ಬಂದಂಥದ್ದಾಗಿರಬೇಕು.
ಸ್ಪೀಕರ್ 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 ಈ ಕಡೆ ತಿರ್ಸರ.
ಆ ತನುಮನವನ್ನು ಬಳಲಿಸಿದಾಗ ಅದರಿಂದ ಸಿಗುವಂತಹ ಫಲ ಇದೆಯಲ್ಲ, ಆ ಫಲವನ್ನ ಒಂದಷ್ಟು ನಮ್ಮ ಬದುಕಿಗೆ ಮೀಸಲಾಗಿಟ್ಟುಕೊಂಡು ಉಳಿದುದನ್ನು ಸಮಾಜ ಸೇವೆಗೆ ಅದನ್ನು ವಿನಿಯೋಗ ಮಾಡಬೇಕು ಅನ್ನೋದೇ ದಾಸೋಹ ಅಂತಕ್ಕಂಥದ್ದು. ಬಸವಣ್ಣನವರು ಅವತ್ತಿನ ಕಾಲದಲ್ಲಿ ಹೊಟ್ಟೆಪಾಡಿನ ಉದ್ಯೋಗವನ್ನು ಆತ್ಮೋದ್ಧಾರದ ಪೂಜೆಯನ್ನಾಗಿಸಿ ಅದನ್ನ ಕಾಯಕ ಅಂತ ಕರೆದರು. ಶರಣರು ಬರುವುದಕ್ಕಿಂತ ಮುಂಚೆ ಅದನ್ನು ನಾವು ಕೆಲಸ, ವೃತ್ತಿ ಅಂತ ಕರೀತಾ ಇದ್ದೆವು. ಕೆಲಸ ಮತ್ತೆ ವೃತ್ತಿಗೂ ಕಾಯಕಕ್ಕೂ ಸಾಕಷ್ಟು ವ್ಯತ್ಯಾಸ ಇದೆ. ವೃತ್ತಿ ಕೆಲಸಗಳು ತಮ್ಮ ಸ್ವಾರ್ಥವನ್ನು ನೀಗಿಸುವಂತ ಕೆಲಸವನ್ನ ಮಾಡುತ್ತೆ. ಕಾಯಕ ಯಾವಾಗಲೂ ಅಷ್ಟೇ ಸಮಾಜ ಮುಖಿಯಾಗಿ ಸಮಾಜದ ಸೇವೆಯನ್ನು ಮಾಡುವುದಕ್ಕೆ ಮೀಸಲಾಗಿರುವಂಥದ್ದು. ಅಂತ ಕಾಯಕ ಮತ್ತೆ ದಾಸೋಹದ ಒಂದು ವಿಚಾರವನ್ನ ತಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡಿರುವಂತಹ ಈ ಭಾಗದ ಅನೇಕ ಗ್ರಾಮಗಳಲ್ಲಿ ನಮ್ಮ ಎಂ ಸೂಗೂರು ಸಹ ಒಂದಾಗಿರುವಂತಹದ್ದು. ಇವೆಷ್ಟು ಕಾಯಕ ಜೀವಿಗಳು ಅಂತ ನಿಮ್ಮ ಊರಿನ ಸುತ್ತಮುತ್ತಲಿನ ಪ್ರದೇಶವನ್ನೇ ನೋಡಿದ್ರೆ ಸಾಕಾಗುತ್ತೆ. ಅವತ್ತು ಬಸವಾದಿ ಶಿವಶರಣರ ಆಶಯ ಏನಿತ್ತು, 21ನೇ ಶತಮಾನದಲ್ಲಿ ಶಿವಕುಮಾರ ಮಹಾಶಿವಯೋಗಿಗಳವರ ಆಶಯ ಏನಿತ್ತು ಅಂತಂದ್ರೆ ಪ್ರತಿಯೊಬ್ಬರು ಕಾಯಕ ಜೀವಿಗಳೇ ಆಗಿರಬೇಕು ಅಂತ. ನಮ್ಮ ಗುರು ಬಂದು ನಿನ್ನೆ ಈ ಊರಿಗೆ ಬರುವಂತಹ ಯೋಜನೆಯೇ ಇರಲಿಲ್ಲ.
ನನ್ನನ್ನು ಬೆಂಬಿಡದೆ ಬಿಟ್ಟು ನಾನು ಎಲ್ಲಿ ಹೋದ್ರು ಅಲ್ಲೂ ಬರ್ತಾ ಇದ್ರು. ಮೋಡ್ ಸೂಗೂರು ಆ ಭಾಗಕ್ಕೆ ಹೋಗಿದ್ದೀನಿ, ಅಲ್ಲೂ ಬರ್ತಾ ಇದ್ದಾರೆ. ಏನಾದರೂ ಮಾಡಿ ಪೂಜ್ಯರನ್ನ ಇಲ್ಲಿ ಕರ್ಕೊಂಡು ಬರಲೇಬೇಕು ಅಂತ. ನಿಮ್ಮ ಊರಿಗೆ ಬರೋಕ್ಕೆ ನನಗೇನು ಶ್ರಮನೂ ಇಲ್ಲ, ಅದು ದೂರ ಅಂತಲೂ ನಾನು ಭಾವಿಸ್ಕೊಂಡಿಲ್ಲ. ಯಾಕಂದ್ರೆ ಬಳ್ಳಾರಿ ಮತ್ತೆ ತುಮಕೂರು ಅದು ಒಂಥರ ಪಕ್ಕದಲ್ಲೇ ಇರುವಂಥ ನಗರ, ಸುತ್ತಮುತ್ತ ಹಳ್ಳಿಯ ಪ್ರದೇಶ ಅಂತಲೇ ನಾವು ಭಾವಿಸ್ಕೊಂಡಿರುವಂಥದ್ದು. ನಿಮಗೆ ದೈಹಿಕವಾಗಿ ನೀವೆಲ್ಲ ದೂರ ಇದ್ದೀರಾ, ಆದರೆ ಮಾನಸಿಕವಾಗಿ ತುಂಬ ಹತ್ತಿರ ಇರುವಂತಹ ಪ್ರದೇಶ ಅದು ಬಳ್ಳಾರಿ. ಹಾಗಾಗಿ ಇದೇನು ಪ್ರಯಾಣ ಶ್ರಮ ಅಂತ ನಾನು ಭಾವಿಸ್ಕೊಂಡಿಲ್ಲ. ಆದರೆ ಇದರಿಂದ ನಾವು ಆಲೋಚನೆ ಮಾಡುವಂಥ ದೃಷ್ಟಿನೇ ಬೇರೆ ಇರುತ್ತೆ. ಇವತ್ತು ಬೆಳಗ್ಗೆ ಎದ್ದು ನೀವು ಮಾಡ್ತಾ ಇರುವಂಥದ್ದು ಏನು ಅಂತಂದ್ರೆ ಕಾಯಕ ಅಂತ. ಈಗೆಲ್ಲ ನೀವು ಉಳುಮೆಯನ್ನು ಮಾಡಿದ್ದೀರಾ, ಬಿತ್ತಿದ್ದೀರಾ, ಕಾಲ ಕಾಲಕ್ಕೆ ಸರಿಯಾಗಿ ಮಳೆ ಆಗಿದೆ, ಒಳ್ಳೆ ಬೆಳೆ ಬಂದಿದೆ. ಈಗ ಬೆಳೆ ಬಂದಿರುವಂಥ ಸಮಯದಲ್ಲಿ ಅದನ್ನ ಚೆನ್ನಾಗಿ ಕಟಾವು ಮಾಡಿ, ಅದನ್ನ ಶೇಖರಣೆ ಮಾಡಿ, ಸ್ವಚ್ಛಗೊಳಿಸಿ ಅದನ್ನ ಶೇಖರಣೆ ಮಾಡಿಕೊಂಡ್ರೆ ವರ್ಷವಿಡೀ ನೀವು ಕೊಟ್ಟಂತ ಶ್ರಮ ಸಾರ್ಥಕ ಆಗುತ್ತೆ. ನಾನು ಬರ್ತಿದ್ದೀನಿ ಅಂತ ನೀವೆಲ್ಲ ಬೆಳಗ್ಗೆಯಿಂದ ಕಾಯಕ, ನೀವು ಬೆಳಗ್ಗೆಯಿಂದ ಕಾಯ್ತಾ ಇದ್ದೀರಾ, ನಿಮ್ಮ ಕಾಯಕಕ್ಕೆ ತೊಡಕಾಗುತ್ತೆ ಅಂತ ನಾನು ಬರಕ್ ಸಾಧ್ಯ ಇಲ್ಲ ಅಂತ ನಾನು ಹೇಳ್ತಾ ಇದ್ದೆ ಅಷ್ಟೇ ಅವರಿಗೆ. ನಮ್ಮ ಸಾನ್ನಿಧ್ಯ ಎಷ್ಟು ಮುಖ್ಯನೋ ಅಷ್ಟೇ ಕಾಯಕವೂ ಮುಖ್ಯ ಆಗಿರುವಂತಹದ್ದು. ಯಾಕಂದ್ರೆ ಇವತ್ತು ಮನುಷ್ಯನ ಜೀವನ ಸುಧಾರಣೆ ಆಗಿರುವಂತಹ ಆಗೋದು ಯಾವ್ದ್ರಿಂದ ಅಂದ್ರೆ ಅದು ಪ್ರತಿಯೊಬ್ಬರು ಶ್ರಮಜೀವಿಗಳಾಗಿರ್ಬೇಕು, ಕಾಯಕ ಮಾಡಬೇಕು ಪ್ರತಿಯೊಬ್ಬರು. ನಮ್ಮ ಪೂಜ್ಯರು ಎಲ್ಲೇ ಹೋದ್ರು ಈ ಮಾತುಗಳನ್ನ ಹೇಳ್ತಾ ಇದ್ರು, ರೈತಾಪಿ ವರ್ಗದವರ ಜನರ ಜೀವನ ಸುಧಾರಣೆ ಆಗಬೇಕು, ಪ್ರತಿಯೊಬ್ಬರು ಕಾಯಕ ಮಾಡಿಯೇ ಪ್ರಸಾದವನ್ನ ಮಾಡಬೇಕು, ಸೋಮಾರಿತನವನ್ನ ಬಿಡಬೇಕು ಅಂತ ಸಾಕಷ್ಟು ಸಭೆ ಸಮಾರಂಭಗಳಲ್ಲಿ ಹೆಚ್ಚು ಒತ್ತನ್ನು ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ರು. ಯಾಕಂದ್ರೆ ಗಾಂಧೀಜಿಯವರು ಹೇಳಿದ್ದಾರೆ, ಭಾರತದ ಪ್ರಗತಿ ಅದು ಯಾವುದರಿಂದ ಸಾಧ್ಯ ಅಂದ್ರೆ ಹಳ್ಳಿಗಳ ಉದ್ಧಾರದಿಂದ ಮಾತ್ರ ಸಾಧ್ಯ ಆಗಿರುವಂಥದ್ದು. ಅಂದ್ರೆ ಈ ಭಾರತದ ಪ್ರತಿಯೊಂದು ಮೂಲೆ ಮೂಲೆಯಲ್ಲಿರುವಂತಹ ಹಳ್ಳಿಗಳು ಪ್ರಗತಿಯನ್ನು ಹೊಂದರೆ ಅದು ದೇಶದ ಪ್ರಗತಿ ಅಂತ ನಾವು ಭಾವಿಸ್ಕೊಳ್ಬೇಕಾಗಿರುವಂತಹದ್ದು. ಹಾಗಾಗಿ ಪ್ರತಿಯೊಬ್ಬರು ಕಾಯಕವನ್ನ ಮಾಡಬೇಕು. ಮಾಡದಂತಹ ಕಾಯಕವನ್ನ ಎಷ್ಟು ಬೇಕೋ ಅಷ್ಟಿಗೆ ಅದರಿಂದ ಬಂದಂತಹ ಪ್ರತಿಫಲವನ್ನು ಇಟ್ಕೊಳ್ಬೇಕು. ಹೆಚ್ಚಿಗೆ ಆಸೆ ಪಡಬಾರ್ದು, ಹೆಚ್ಚಿಗೆ ಸಂಗ್ರಹಣ ಬುದ್ಧಿ ನಿಮಗೆ ಬರಬಾರ್ದು ಅಂತಕ್ಕಂಥದ್ದು. ಯಾಕಂದ್ರೆ ನಿಮಗೆ ಗೊತ್ತಿದೆ, ಸಂಪತ್ತು ಹೆಚ್ಚಾದಂಗೆ ಮನಃಶಾಂತಿಯೇ ನಾವು ಕಳ್ಕೊಂಡ್ಬಿಡ್ತೀವಿ ಕೆಲವು ಸಂದರ್ಭದಲ್ಲಿ.
ಇವತ್ತೇನಾದರೂ ಒಂದಷ್ಟು ಮನಃಶಾಂತಿಯನ್ನು ಇಟ್ಕೊಂಡಿರುವಂಥವ್ರು ಅವರು ಹಳ್ಳಿಗಳೇ ಅಂತಕ್ಕಂಥದ್ದು. ನಗರ ಪ್ರದೇಶದಲ್ಲಿ ವಾಸ ಮಾಡ್ತಿರುವಂಥವ್ರನ್ನ ಕೇಳಿ ಅವ್ರಿಗೆ ನೆಮ್ಮದಿಯೇ ಇರೋದಿಲ್ಲ. ದಿನದ 24 ತಾಸುಗಳಲ್ಲಿ ಅವರು ನಿದ್ರೆ ಮಾಡೋಕ್ಕೂ ಸಹ ಸಮಯ ಸಿಗೋದಿಲ್ಲ ಅವ್ರಿಗೆ. ಆ ರೀತಿಯಾಗಿ ದುಡಿತಾ ಇರ್ತಾರೆ. ಯಾರಿಗೆ ದುಡಿತಾ ಇರ್ತಾರೆ ಅಂದ್ರೆ ತನ್ನ ಸಂಸಾರಕ್ಕಷ್ಟೇ ದುಡಿತಾ ಇರ್ತಾರೆ ಅವರು, ಇನ್ಯಾರಿಗೂ ದುಡಿತಾ ಇರ್ತಾರೆ. ಆದ್ರೆ ಹಳ್ಳಿಗಳ ಜೀವನ ವ್ಯವಸ್ಥೆನೇ ಒಂಥರ ವಿಶೇಷವಾಗಿರುವಂತಹದ್ದು. ನಿಮ್ಮ ಫಲದ ಒಂದಷ್ಟು ಭಾಗವನ್ನ ಮಠಮಾನ್ಯಗಳಿಗೆ, ಸಮಾಜ ಸೇವೆಗೆ ವಿನಿಯೋಗಿಸಿ. ಬಹುಶಃ ಈ ವೇದಿಕೆಯನ್ನು ನೋಡಿದಾಗ ಇಲ್ಲೂ ಪುರಾಣ ಪ್ರವಚನಗಳು ನಡೀತಾ ಇರ್ತವೆ, ಒಂದು ಸತ್ಸಂಗಗಳು, ಚಿಂತನೆಗಳು ನಡೀತಾ ಇರ್ತವೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ನಾನು ಏನಾದರೂ ಒಂದು ಚಿಂತನೆಗೆ ಅವಕಾಶ ಕೊಡೋದು ಯಾರು ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ರೈತಾಪಿ ವರ್ಗದವರೇ. ನಾನು ನಮ್ಮ ಸ್ವಾಮಿಗಳಿಗೆ ಹೇಳ್ತಾ ಇದ್ದೆ, ಹಿಂದೆ ಅವರು ಬಾದಾಮಿ ಹತ್ರ ಅವ್ರು ಹೇಳ್ತಾ ಇದ್ದೆ, ನಾನು ಬೆಳಗ್ಗೆಯಿಂದ ಸಂಜೆ ಅವರು ಅಷ್ಟೊಂದು ಕಾಯಕ ಮಾಡ್ತಾರೆ. ರಾತ್ರಿ ಪುರಾಣ ಪ್ರವಚನಗಳಲ್ಲಿ 11 ಗಂಟೆ 12 ಗಂಟೆವರೆಗೂ ಅವರು ಭಾಗವಹಿಸ್ತಾರೆ. ಅದು ಯಾವ ನಿದ್ದೆ ಮಾಡ್ತಾರೆ, ಯಾವ ವಿಶ್ರಾಂತಿ ತಾಳ್ತಾರೆ ಇವರು ಅಂತ. ಬಹುಶಃ ನೀವು ಇಂತಹ ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದನ್ನೇ ನಿಮಗೆ ವಿಶ್ರಾಂತಿ ಅಂತ ನಾನು ಭಾವಿಸ್ಕೊಂಡಿರುವಂತಹದ್ದು. ಅಷ್ಟು ಶ್ರಮಜೀವಿಗಳಾಗಿರುವಂತಹದ್ದು. ನೀವೆಲ್ಲ ಶ್ರಮಜೀವಿಗಳು ಅಂತ ಗೊತ್ತು. ನೀವು ಎಕರೆಗಟ್ಟಲೆ ಬೆಳೆಯನ್ನ ಬೆಳಿತೀರಾ ಅಂತಲೂ ಗೊತ್ತು. ನನ್ನ ಮುಂದೆ ಇದ್ದಂತ ಒಂದು ಪ್ರಶ್ನೆಯನ್ನು ನಿಮ್ಮ ಮುಂದೆ ಹೇಳಬೇಕು ಈಗ ನಾನು ಈ ಸಂದರ್ಭದಲ್ಲಿ. ಅದು ಹೇಳ್ದೇನೆ ಹೋದ್ರೆ ತಪ್ಪಾಗುತ್ತೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಬಹುಶಃ ಇವತ್ತಿನ ಜಗತ್ತಿನಲ್ಲಿ ಯಾರು ಶ್ರೀಮಂತರು ಅಂದ್ರೆ ಅದು ರೈತರೇ ನಿಜವಾದಂತ ಶ್ರೀಮಂತ. ಯಾಕೆಂದ್ರೆ ಹೊಟ್ಟೆ ತುಂಬಾ ಊಟ ಇದ್ರೇನೆ ಅವನು ನಿಜವಾದಂತ ಶ್ರೀಮಂತ. ಇವತ್ತು ಇನ್ನೊಬ್ಬರ ಹೊಟ್ಟೆಯನ್ನ ತುಂಬಿಸುವಂತ ಕೆಲಸವನ್ನ ಮಾಡ್ತಾ ಇರುವಂತವರು ರೈತಾಪಿ ವರ್ಗದವರು. ಇಷ್ಟೆಲ್ಲ ಬೆಳೆಯನ್ನ ಬೆಳಿತೀರಾ, ಇಷ್ಟೆಲ್ಲ ರಾಶಿ ರಾಶಿ ಬೆಳಿತೀರಾ, ಆ ಸಂಪತ್ತನ್ನೆಲ್ಲ ಏನ್ ಮಾಡ್ತೀರಾ ನೀವು ಅಂತ ನನ್ನ ಪ್ರಶ್ನೆ ಈಗ. ಯಾಕಂದ್ರೆ ನಾನು ಸುಮಾರು ಒಂದು 10-12 ವರ್ಷಗಳ ಹಿಂದೆ ಈ ಬಳ್ಳಾರಿಯ ಒಂದಷ್ಟು ಹಳ್ಳಿಗಳಿಗೆ ನಾನು ಭೇಟಿಯನ್ನು ಕೊಟ್ಟಿದ್ದೆ. ನಾನು ಬೈರಾಪುರಕ್ಕೆ ಒಂದ್ಸತಿ ಹೋಗಿದ್ದೆ, ಖರ್ಜಿಗನೂರಿಗೂ ಹೋಗಿದ್ದೀನಿ, ಚಾಲಕನೂರಿಗೂ ಒಂದ್ಸತಿ ಭೇಟಿಯನ್ನು ಕೊಟ್ಟಿರುವಂತಹದ್ದು. ಒಂದಷ್ಟು ಊರುಗಳನ್ನು ನಾನು ಭೇಟಿಯನ್ನು ಕೊಟ್ಟಿದ್ದೀನಿ. ನಾನು 10-12 ವರ್ಷಗಳ ಹಿಂದೆ ನಿಮ್ಮ ಹಳ್ಳಿ ಹೇಗಿತ್ತು, ಈಗಲೂ ಅದೇ ತರ ಇದೆ. ಅದೇ ಒಂದು ದುರಂತ ಅಂತಕ್ಕಂಥದ್ದು. ಏನಾಗ್ತಾ ಇದ್ದಾರೆ ನಮ್ಮ ರೈತಾಪಿ ವರ್ಗದವರು? ಇಷ್ಟೆಲ್ಲ ಕಾಯಕ ಮಾಡ್ತೀರಾ, ಇಷ್ಟೆಲ್ಲ ದುಡಿಮೆಯನ್ನ ಮಾಡ್ತಿದ್ದೀರಾ, ಇನ್ನೂ ನಿಮ್ಮ ಜೀವನ ಸುಧಾರಣೆಯನ್ನ ಕಾಣಕ್ ಸಾಧ್ಯ ಆಗಿಲ್ಲಲ್ಲ ಯಾಕೆ ಅಂತಕ್ಕಂಥದ್ದು ನನ್ನ ಮನಸ್ಸಿನಲ್ಲಿ ಮೂಡ್ತಾ ಇರುವಂತಹ ಪ್ರಶ್ನೆಗಳೇ ಇದು. 2 ದಿವಸಗಳಿಗೆ ಬಳ್ಳಾರಿಗೆ ಬಂದಾಗಿಂದ ನನ್ನ ಮನಸ್ಸನ್ನು ಕಾಡ್ತಾ ಇದೆ ಈ ಪ್ರಶ್ನೆ.
ಇಷ್ಟೆಲ್ಲ ದುಡಿಮೆ ಮಾಡ್ತಾ ಇರುವಂತವ್ರು ಎಲ್ಲೂ ಯಾಕೆ ನಿಮ್ಮ ಜೀವನ ಸುಧಾರಣೆ ಆಗ್ತಾ ಇಲ್ಲ? ಯಾಕೆ ಆಗ್ತಾ ಇಲ್ಲ ಅಂತಂದ್ರೆ ದುಡಿದನ್ನ ಸಮರ್ಪಕವಾಗಿ ಅದು ಯಾವ ತರ ನಿರ್ವಹಣೆ ಮಾಡಬೇಕು ಅಂತಕ್ಕಂಥ ಜ್ಞಾನದ ಕೊರತೆ ಇರೋದ್ರಿಂದ. ಎಷ್ಟೋ ರೈತಾಪಿ ವರ್ಗದವರು ಇಲ್ಲಿದ್ದೀರ, ನೀವು ಯಾರು ಅನ್ಯತಾ ಭಾವಿಸಬಾರ್ದು. ಬೆಳಗ್ಗೆಯಿಂದ ಸಂಜೆ ಎಷ್ಟೋ ಮಂದಿ ದುಡಿತಾರೆ, ಸಂಜೆ ಆದ್ರೆ ಎಲ್ಲಿ ಹೋಗ್ತೀರಾ ನೀವೆಲ್ಲ? ಅದನ್ನ ಬಾಯಿಗೆ ಕೇಳಂಗಿಲ್ಲ ನಾನೀಗ. ನೀವಿಷ್ಟೇ ಅರ್ಥ ಮಾಡ್ಕೊಳ್ಬೇಕು, ನೀವು ದುಡಿದಂತ ಸಂಪತ್ತು ಎಲ್ಲಿಗೆ ಹೋಗ್ತಾ ಇದೆ ಅಂದ್ರೆ ಕೆಲವ್ರನ್ನ ಶ್ರೀಮಂತರನ್ನಾಗಿ ಮಾಡ್ತಾ ಇದೆ ಅಷ್ಟೇನೆ. ಅವರು ಕೆಲಸ ಮಾಡಿ ಶ್ರಮ ಆಗಿರುತ್ತೆ. ಶ್ರಮ ಆದಾಗ ಏನ್ ಮಾಡಬೇಕು ನೀವು? ದೇಹವನ್ನ ಶುಚಿಗೊಳಿಸ್ಕೊಬೇಕು. ಸಂಜೆ ಹೊತ್ತು ಧಾರ್ಮಿಕ ಕೇಂದ್ರಗಳಿದ್ದಾವೆ, ಪುರಾಣ ಪ್ರವಚನಗಳು ನಡೀತಾ ಇರ್ತವೆ, ಒಂದಷ್ಟು ಸಚ್ಚಿಂತನೆಗಳು ನಿಮ್ಮ ಭಾಗದಲ್ಲಿ ನಡೀತಾ ಇರುತ್ತೆ. ಅಂತ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿದಾಗ ಮನಸ್ಸು ಏನಾಗುತ್ತೆ, ಹಗುರಗೊಳಿಸುತ್ತೆ, ದೈಹಿಕ ಶ್ರಮ ಎಲ್ಲ ನೀಗುತ್ತೆ. ಯಾವುದೋ ಒಂದು ಪೆಟ್ಟಿಗೆ ಅಂಗಡಿಯಲ್ಲಿರುವಂತಹ ಒಂದು ವಸ್ತು ನಿಮ್ಮ ದೇಹದ ಶ್ರಮವನ್ನ ನೀಗಿಸಕ್ಕೆ ಸಾಧ್ಯನಾ? ಅದು ಒಂದು ದಿವಸ ಶ್ರಮವನ್ನ ನೀಗಿಸುತ್ತೆ, ಯಾವತ್ತೋ ಒಂದು ದಿವಸ ನಿಮ್ಮ ಸಂಪೂರ್ಣ ಶಕ್ತಿನೆಲ್ಲ ಕುಂದಿಸುವಂತ ಕೆಲಸವನ್ನ ಮಾಡುತ್ತೆ. ನಾವೆಲ್ಲ ಎಚ್ಚೆತ್ಕೊಳ್ಬೇಕು ಈ ಸಂದರ್ಭದಲ್ಲಿ. ಪೂಜ್ಯರು ಯಾವಾಗಲೂ ಹೇಳ್ತಾ ಇದ್ರು, ನಮ್ಮ ದೇಶ ವ್ಯಸನ ಮುಕ್ತ ದೇಶ ಆಗಬೇಕು ಅಂತ. ಮನುಷ್ಯನಿಗೆ ದುಶ್ಚಟಗಳು ಬಂತು ಅಂತಂದ್ರೆ ನಿಜವಾಗಿಯೂ ಆ ಮನೆಯೂ ಪ್ರಗತಿ ಸಾಧ್ಯ ಇಲ್ಲ, ಹಳ್ಳಿನೂ ಪ್ರಗತಿನೂ ಸಾಧ್ಯ ಹೊಂದೋದಕ್ಕೆ ಆಗೋದಿಲ್ಲ. ಅದಕ್ಕೆ ಸರಿಯಾಗಿರುವಂತಹ ಶಿಕ್ಷಣವನ್ನು ನಾವು ಪಡ್ಕೊಳ್ಬೇಕು. ದುಡಿದದ್ದನ್ನ ಯಾವ ರೀತಿಯಾಗಿ ಸಮರ್ಪಕವಾಗಿ ಬಳಸ್ಕೊಳ್ಬೇಕು, ಯಾವುದಕ್ಕೆ ಎಷ್ಟೆಷ್ಟು ವಿನಿಯೋಗವನ್ನ ಮಾಡಬೇಕು ಅಂತಕ್ಕಂಥದ್ದು. ಈಗ ನಿಮ್ಮ ಕಾಲ ಏನು ಮುಗ್ದೋಗಿದೆ. ಈಗ ನೀವು ಎಷ್ಟೋ ಜನ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ. ನಾನು ಒಂದಷ್ಟು ಈ ಭಾಗದಲ್ಲಿರ್ತಕ್ಕಂಥ ಕೆಲವು ಶಿಕ್ಷಣ ಅಧಿಕಾರಿಗಳು ಶ್ರೀಮಠಕ್ಕೆ ಬಂದಾಗ ನಾನು ಅವರನ್ನ ಮಾತನಾಡಿಸ್ತಾ ಇರ್ತೀನಿ, ನಿಮ್ಮ ಭಾಗದ ಶಿಕ್ಷಣದ ಗುಣಮಟ್ಟ ಯಾವ ತರ ಇದೆ ಅಂತ. ಅವರು ಸದಾಕಾಲ ಒಂದು ಆತಂಕವನ್ನು ವ್ಯಕ್ತಪಡಿಸ್ತಾ ಇರ್ತಾರೆ. ಒಂದು ಹಳ್ಳಿ ಅಂದ್ರೆ ಆ ಹಳ್ಳಿಯಲ್ಲಿರುವಂತಹ ಶಾಲೆಯಲ್ಲಿ ಕನಿಷ್ಠ 4ರಿಂದ 5 ಜನ ಶಿಕ್ಷಣದಿಂದ ವಂಚಿತರಾಗುವಂತಹ ಮಕ್ಕಳನ್ನು ನಾವು ಕಾಣ್ತಾ ಇದ್ದೀವಿ ಅಂತ. ನೀವಿಷ್ಟೆಲ್ಲ ದುಡಿತಾ ಇದ್ದೀರಲ್ಲ, ದುಡಿದಂತ ಸಂಪತ್ತು, ನಿಮ್ಮಲ್ಲಿರ್ತಕ್ಕಂಥ ಆಸ್ತಿ ಪಾಸ್ತಿ, ನಿಮ್ಮಲ್ಲಿರುವಂಥ ಸಂಸ್ಕಾರ ಉಳಿಬೇಕು ಅಂತಂದ್ರೆ ನೀವು ಮಾಡಬೇಕಾದಂಥ ಗುರುತರ ಜವಾಬ್ದಾರಿ ಯಾವುದು ಅಂದ್ರೆ ಮಕ್ಕಳಿಗೆ ಸಮರ್ಪಕವಾಗಿರುವಂಥ ಶಿಕ್ಷಣವನ್ನು ನೀವೆಲ್ಲ ಕೊಡಿಸ್ಬೇಕು ಅಂತಕ್ಕಂಥ.
ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಬದಲಾವಣೆ ಆಗಿದೆ, ಆದರೆ ನಿರೀಕ್ಷಿತ ಮಟ್ಟಕ್ಕಂತೂ ಅದು ಬದಲಾವಣೆ ಆಗಿಲ್ಲ. ಎಲ್ಲೋ ಕೆಲವು ಕೆಲವು ಮಂದಿ ಮಾತ್ರ ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೊಡ್ತಾ ಇದ್ದಾರೆ. ಆದರೆ ಇನ್ನು ಎಷ್ಟೋ ರೈತಾಪಿ ವರ್ಗದವರು ತಮ್ಮ ಮಕ್ಕಳಿಗೆ ಶಿಕ್ಷಣ ವ್ಯವಸ್ಥೆಯನ್ನೇ ಕೊಡ್ತಾ ಇಲ್ಲ. ಈ ಭಾಗಕ್ಕೆ ಬರಬೇಕಾದ್ರೆ, ಸಿರುಗುಪ್ಪದಿಂದ ಇಲ್ಲಿ ಬರಬೇಕಾದ್ರೆ ಕಾಡಿನ ಮಧ್ಯದಲ್ಲಿ ಒಂದಷ್ಟು ಕುರಿಗಳ ಹಿಂಡು ನನಗೆ ಅಡ್ಡ ಸಿಕ್ತು. ಇವತ್ತು ಯಾವ ವಾರ? ಮಂಗಳವಾರ. ಶಾಲೆಗೆ ರಜಾ ಇದೆ ಇವತ್ತು. ಆದರೆ ಆ ಕುರಿಗಳನ್ನು ಮೇಯಿಸ್ತಾ ಇದ್ದಂಥವ್ರು ಚಿಕ್ಕ ಚಿಕ್ಕ ಬಾಲಕರು. ಅದೇ ದೊಡ್ಡ ದುರಂತ ಅಂತ ನಾವು ಭಾವಿಸ್ಕೊಂಡು. ಆದ್ರೆ ಮಕ್ಕಳು ಕಾಯಕ ಮಾಡಬೇಕು. ಆದ್ರೆ ಯಾವಾಗ ಕಾಯಕ ಮಾಡಬೇಕು ಅಂದ್ರೆ ಅವರ ಬಿಡುವಿನ ಸಮಯದಲ್ಲಿ ಕಾಯಕ ಮಾಡಬೇಕು. ನಮ್ಮ ಶ್ರೀಮಠದಲ್ಲೂ ಸಹ ವಾರಕ್ಕೆ ಒಂದು ಬಾರಿ ಮಠದಲ್ಲಿ ಕಾಯಕವನ್ನು ಮಾಡೇ ಮಾಡಿಸ್ತಾರೆ ಮಕ್ಕಳ ಹತ್ರ. ಯಾಕಂದ್ರೆ